ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು 11:30 ಆಗಿರ್ಬೇಕಷ್ಟೆ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು, ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಆಯಿತು. ಆಲ್ಮೋಸ್ಟ್ ನಂದು ಅಡುಗೆನೂ ಆಗೈತಿ, ಅನ್ನ ಒಂದೇ ಮಾಡೋದು ಬಾಕಿ ಐತಿ. ಸ್ವಲ್ಪ ಮಧ್ಯಾಹ್ನ ಲೇಟಾಗಿ ಮಾಡಿದ್ರೆ ಸಿದ್ದು ಬರೋ ನಾವು ಊಟ ಮಾಡೋ ಟೈಮಿಂಗ್ ಮಾಡಿದ್ರೆ ಸಿದ್ದುಗೂ ಸ್ವಲ್ಪ ಬಿಸಿ ಇರ್ತೈತಲ್ಲ, ಹೀಗಾಗಿ ಒಂದೊಂದು ಸತಿ ಲೇಟ್ ಮಾಡಿರ್ತೀನಿ. ಸೊ ಅವನಿಗೆ ಚಪಾತಿ ಮಾಡಿದ್ನಲ್ಲ ಬ್ರೇಕ್ಫಾಸ್ಟಿಗೆ ಅಂತ. ನಮಗೆ ನಾನು ಬೆಳಗ್ಗೆನ ಅವನಿಗೆ ಟಿಫಿನಿಗೆ ಚಪಾತಿ ಮಾಡಿದ್ದೆ, ನಮಗೆ ರೊಟ್ಟಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ರೊಟ್ಟಿನ ಇಷ್ಟಪಡ್ತಾರೆ. ಇನ್ನು ಹಬ್ಬ ಅಂದ್ರೆ ಮತ್ತೊಂದು 2-3 ದಿನ ರೊಟ್ಟಿ ಮಾಡೋಕ್ಕೂ ಆಗಂಗಿಲ್ಲ. ಇನ್ನು ಚಕ್ಲಿದೆಲ್ಲ ರೆಡಿ ಮಾಡ್ಕೊಂಡು ಗಿರಣಿಗೆ ಅದು ಕೊಟ್ಟಿನಿ, ಅದನ್ನು ಮಾಡ್ಕೊಳ್ಳೋದೈತಿ. ಮತ್ತು ಇನ್ನು ಹಬ್ಬದ ಮತ್ತು ಪ್ರಿಪ್ರೇಷನ್ ಶುರು ಆತಂದ್ರೆ ಮತ್ತು ಸ್ವಲ್ಪ ಮಾರ್ಕೆಟಿಗೆ ಅದು ಹೋಗೋದಿರ್ತೈತಿ, ಮತ್ತು ಮನೆ ಒಳಗೆಲ್ಲ ರೆಡಿ ಮಾಡ್ಕೊಳ್ಳೋದಿರ್ತೈತಿ. ಸೊ ಸ್ವಲ್ಪ ಮುಂದಿಂದ ಕ್ಲೀನಿಂಗ್ ಮಾಡ್ಕೊಳ್ಳೋದು ಇರ್ತೈತಿ. ಮತ್ತು ಬೆಡ್ಶೀಟ ಮತ್ತು ಸೋಫಾದ ಕವರ್ ಎಲ್ಲ ಅವನು ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಶ್ರಾವಣದ ಏನೈತಲ್ಲ ಅಮಾವಾಸ್ಯೆ ಶುರುವಾಗಿತ್ತಲ್ಲ, ಅವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತು ನಡು ನಡುವ ಬೆಡ್ಶೀಟ್ ಅವನ್ನೆಲ್ಲ ತೆಗೆದು ಚೇಂಜ್ ಮಾಡ್ತಿರ್ತೀನಿ. ಬಟ್ ಈಗ ನಾಳೆ ನಾಡ್ದು ಹಬ್ಬ ಅಂತಂದ್ರೆ ಒಂದಿನ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಅದನ್ನು ಒಂದು ಸ್ವಲ್ಪ ಬಾಕಿ ಐತಿ. ಸೊ ಅದೊಂದು ಸ್ವಲ್ಪ ಮಾಡ್ಕೋಬೇಕು. ಮತ್ತು ಚಕ್ಲಿ ಅಂತೂ ಮಾಡೋ ಮುಂದೆ ಶೇರ್ ಮಾಡ್ಕೋತೀನಿ. ಚಕ್ಲಿ ಯಾವ ರೀತಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ. ಜಸ್ಟ್ ಈಗ ಟೊಮೆಟೊ ರಸಂ ಮಾಡಕತ್ತಿದ್ದೆ. ಟೊಮೆಟೊ ಹಣ್ಣಿನ ತಿಳಿ ಸಾರು, ಬರೀ ಟೊಮೆಟೊ ಹಾಕಿ ಮಾಡ್ತೀನಿ ನಾನು. ಸೊ ಅದನ್ನು ಹೆಂಗೆ ಮಾಡ್ತೀನಿ ಅಂತ ಒಂದು ಸ್ವಲ್ಪ ಶೇರ್ ಮಾಡ್ಕೋತೀನಿ. ಜಸ್ಟ್ ಒಂದು ಮೂರು ಟೊಮೊಟೊ ಇಟ್ಕೊಂಡಿನಿ. ಮಧ್ಯಾಹ್ನಕ್ಕೆ ಆಗಷ್ಟು ಅಷ್ಟೇ ಮಾಡಕತ್ತೀನಿ. ಒಂದು ಸ್ವಲ್ಪ ನಿಂಬೆ ಇದು ಸಾರಿ ಹುಣಸೆ ಹಣ್ಣು, ನಿಂಬೆ ಹಣ್ಣು ಅಂತೀನಿ ನೋಡ್ರಿ. ಯಾಕಂದರೆ ಆಮೇಲೆ ಒಂದು ಸ್ವಲ್ಪ ಮಾಡ್ತೀನಲ್ಲ, ರೆಡಿ ಮಾಡಿ ಇಟ್ಕೋತೀನಿ. ಟೊಮೊಟೊ ಏನೈತಲ್ಲ ಬೇಯಿಸ್ಕೋಬೇಕು. ಹೀಗಾಗಿ ಕೆಳಗಡೆ ಅನ್ನಕ್ಕಿಟ್ಟು ಮೇಲೆ ಇದ್ದು ಟೊಮೊಟೊ ಇಟ್ಟನೆ ಅಂತಂದ್ರೆ ಟೊಮೆಟೊ ಒಂದಿಷ್ಟು ಹುಣಸೆ ಹಣ್ಣು, ನಮ್ಗೆ ಹುಳಿ ಎಷ್ಟು ಬೇಕಾಗತ್ತಲ್ಲ ಅಷ್ಟು ಹುಣಸೆ ಹಣ್ಣು ಮತ್ತು ಒಂದೆರಡು ಖಾರಕ್ಕನ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ನೀವು ಬೇಡದ ಸ್ಕಿಪ್ ಮಾಡ್ಬೋದು. ಇಷ್ಟು ಹಾಕಿ ನಾನು ರಸಂ ಪೌಡ್ರು ಅದು ಹಾಕಿ ಮಾಡ್ತೀನಿ. ಸೊ ಅದನ್ನು ಮಧ್ಯಾಹ್ನ ಅನ್ನೋ ಜೊತೆಗೆ ಮಾಡಕತ್ತೀನಿ. ಇನ್ನು ರೊಟ್ಟಿ ಮತ್ತು ಉಳ್ಳಾಗಡ್ಡಿ ತಪ್ಪಲ್ದ ಪಲ್ಯ ರೊಟ್ಟಿ ಜೊತೆಗೆ ಚಲೋ ಕಾಂಬಿನೇಷನ್. ಮತ್ತು ನಿನ್ನೆ ಹಾಗಲಕಾಯಿ ಪಲ್ಯ ಮಾಡಿದ್ದೆ. ಆ್ಯಕ್ಚುಲಿ ಅದು ಒಂದು ಸ್ವಲ್ಪ ಐತಿ, ಯಾಕಂದ್ರೆ ಹಾಗಲಕಾಯಿ ಪಲ್ಯ ಇನ್ನೂ ಇಷ್ಟು ಹಾಗಲಕಾಯಿ ಪಲ್ಯ ಐತಿ ನೋಡ್ರಿ.
ಸೊ ಇದು ಸ್ವಲ್ಪ ರೊಟ್ಟಿಗೆ ನಡೀತೈತಲ್ಲ, ಯಾಕಂದ್ರೆ ಹುಳಿ ಬೆಲ್ಲ ಹಾಕಿರ್ತೀವಲ್ಲ ಹಾಗಲಕಾಯಿ ಪಲ್ಯ ಒಂದು 2 ದಿನ ಇಟ್ಕೊಂಡು ನಾವು ತಿನ್ಬೋದು. ಇನ್ನು ಹಬ್ಬ ಎಲ್ಲ ರೊಟ್ಟಿ ಮಾಡೋಕೆ ಆಗಂಗಿಲ್ಲ. ಮತ್ತು ಹಾಗಲಕಾಯಿ ಮತ್ತು ಇದು ಉಳ್ಳಾಗಡ್ಡಿ ತಪ್ಪಲ ಅಂತೀವಿ ನಾವು. ಸೊ ಈರುಳ್ಳಿ ಸೊಪ್ಪು ಏನಿರುತ್ತಲ್ಲ ಅದನ್ನೆಲ್ಲ ಮುಗಿಸಿದ್ರಾತು. ಇನ್ನು ಮತ್ತು ಹಬ್ಬ ಬಂದರೆ ಈ ರೀತಿ ರೊಟ್ಟಿ ತಪ್ಪಲ ಪಲ್ಯ ಅದು ಇದು ಮಾಡ್ಕೊತ ಕೂಡಕ್ಕೆ ಆಗಂಗಿಲ್ಲಲ್ರಿ. ಹೀಗಾಗಿ ಇವತ್ತು ಮತ್ತೆ ರೊಟ್ಟಿ ಮಾಡಿ ಸೊಪ್ಪಿನ ಪಲ್ಯ ಮಾಡೀನಿ. ಸೊ ಆಲ್ಮೋಸ್ಟ್ ನಂದೆಲ್ಲ ಅಡಿಗೆ ಆಗೈತಿ. ಜಸ್ಟ್ ನಾನು ಅನ್ನಕ್ಕೆ ಇಡ್ತೀನಲ್ಲ, ಅದ್ರ ಮೇಲೆ ಇದನ್ನ ಇದು ಇಟ್ಟು ಬೇಯಿಸ್ಕೊಳ್ಬೇಕಂತಂದು ಹೇಳೀನಿ. ಅಲ್ಲಿ ತನಕ ಈಗ ಬಟ್ಟೆ ಅದು ಒಣ ಹಾಕ್ಕೊಂಡು ಒಂದು ಸ್ವಲ್ಪ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಬೆಳಗ್ಗೆ ತಿಂಡಿಗೆ ಅಂತಂದ್ರೆ ನಾನು ಅವಲಕ್ಕಿ ಮಾಡಿದ್ದೆ, ಕೈ ಅವಲಕ್ಕಿ, ಪೇಪರ್ ಅವಲಕ್ಕಿ ಇರ್ತಾವಲ್ಲ, ಅದನ್ನು ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ ನಾನು ಕೈಯಲ್ಲೇ ಕಲಿಸ್ಕೊಂಡು ಮೇಲೆ ಹಸಿ ಕೊಬ್ಬರಿ, ನಿಂಬೆಹಣ್ಣು, ಕೊತ್ತಂಬರಿ ಇಷ್ಟು ಹಾಕ್ಕೊಂಡು ನಾವು ಕಿವುಚಿ ತಿಂತೀವಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ರೀ. ಸೊ ನಮ್ಮ ಮನ್ಯಾಗ ಅಂದ್ರೆ ಸಿದ್ದುಗೆ, ಧೀರಜ್ಗೆ, ಸಾರಿ, ಸಿದ್ದುಗೆ ಇಷ್ಟ ಆಗಲ್ಲ, ಧೀರಜ್ಗೆ, ನನಗೆ, ನಮ್ಮ ಮನೆಯವರಿಗೆ ಇಷ್ಟ ಆಗ್ತದೆ. ಸೊ ಅದನ್ನೇ ಬ್ರೇಕ್ಫಾಸ್ಟಿಗೆ ಅಂತ ಮಾಡಿದ್ದೆ. ಸೊ ಆಲ್ಮೋಸ್ಟ್ ನಂದು ಕೆಲಸನೂ ಆಗೈತೆ ನೋಡ್ರಿ. ಆಲ್ಮೋಸ್ಟ್ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಕೆಲಸ ಆಯಿತು. ಇಲ್ಲೇ ಟೊಮೆಟೊ ರೆಡಿ ಮಾಡಿ ಇಟ್ಕೊಂಡಿನಿ, ಕುಕ್ಕರ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇದು ಒಂದು ಇಡ್ತೀನಿ. ಇನ್ನು ರೊಟ್ಟಿ ಅಂತೂ ಆಗೈತಿ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗೈತೆ ನೋಡಿರಿ ಪಾತ್ರೆ ಎಲ್ಲ. ರೊಟ್ಟಿ ಬೆಳಗ್ಗೆ ಚಪಾತಿ ಮತ್ತು ರೊಟ್ಟಿ ಎಲ್ಲ ಮಾಡಿ ಕಿಚನ್ ಎಲ್ಲ ಕ್ಲೀನಾಗಿ ಮಾಡ್ಕೊಂಡಿನಿ. ಇನ್ನು ಕುಕ್ಕರ್ನಾಗ ನಾನು ಅನ್ನಕ್ಕೆ ಇಟ್ಕೊಂಡಿದ್ನಲ್ರಿ, ಅದ್ರ ಮೇಲೆನೇ ಒಂದು ಸ್ವಲ್ಪ ಪ್ಲೇಟ್ ಇಟ್ಕೊಂಡು ಮೂರು ಬೇಯಿಸ್ಕೊಂಡಿದ್ದೆ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣು ಬೇಯಿಸ್ಕೊಂಡಿದ್ದೆ. ಅದು ರುಬ್ಬಿದ ಮೇಲೆ ಒಂದು ಪಾತ್ರೆಗೆ ತಕ್ಕೊಂಡು ಅದಕ್ಕೆ ಖಾರದ ಪುಡಿ, ಉಪ್ಪು, ಅರ್ಶಿನ ಪುಡಿ ಮತ್ತು ರಸಂ ಪೌಡ್ರ್, ಬೆಲ್ಲ ಎಲ್ಲ ಹಾಕ್ಕೊಂಡು ಒಂದು ಸೈಡು ಕುದಿಯಾಕೆ ಇಟ್ಕೊಂಡೆ. ಒಂದು ಸೈಡು ಪಟ್ನ ನಾನು ಒಗ್ಗರಣೆ ರೆಡಿ ಮಾಡಿಕೊಂಡೆ. ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡಿದ್ದೆ ಮತ್ತು ಇಂಗು ಹಾಕ್ಕೊಂಡು ಒಗ್ಗರಣೆ ಕೊಟ್ಟು ಮಸ್ತಾಗಿ ಸಿಂಪಲ್ಲಾಗಿ ಒಂದು ರೆಡಿ ಮಾಡಿದೆ ನಾನು ರಸಮ್ಮು. ಟೊಮೆಟೊ, ಬರೀ ಟೊಮೆಟೊ ರಸಮ್ಮು ರೆಡಿ ಮಾಡಿದೆ ನೋಡಿರಿ. ಕ್ವಿಕ್ಕಾಗಿ ಅಂದ್ರೆ ಕ್ವಿಕ್ಕಾಗಿ ಆಕತಿ. ನೀವು ಕುಕ್ಕರ್ನಾಗರೆ ಇಡ್ಬೋದು, ಇಲ್ಲಾಂದ್ರೆ ಹೊರಗಡೆ ಇಟ್ಟು ಬೇಯಿಸ್ಕೋಬೋದು. ಇನ್ನು ಮತ್ತು ಸೊಪ್ಪಿನ ಪಲ್ಯ ಮತ್ತು ಹಾಗಲ್ಕಾಯಿ ಪಲ್ಯ ಮತ್ತು ಉಪ್ಪಿನಕಾಯಿ ಮತ್ತು ಒಂದು ಸ್ವಲ್ಪ ಹಪ್ಪಳ ಸಂಡಿಗೆ ಕರೆದಿದ್ದೆ. ಮತ್ತು ಬಿಸಿ ಬಿಸಿ ರೊಟ್ಟಿನೂ ಆಗಿದ್ವಲ್ರಿ ಮುಂಜಾನೆ. ಹೀಗಾಗಿ ಮಸ್ತ್ ಊಟದ ತಾಟು ರೆಡಿ ಮಾಡಿಕೊಂಡು ನಮ್ಮ ಮನೆಯವರು ಬಂದರು ಅಷ್ಟೊತ್ತಿಗೆ. ಸೊ ಎಲ್ಲರಿಗೂ ಊಟಕ್ಕೆ ಬಡಿಸಿದೆ. ಎಲ್ಲರೂ ಅಂದ್ರೆ ನಾನು ಮತ್ತು ನಮ್ಮ ಮನೆಯವರು ಅಷ್ಟೇ ಇದ್ವಿ ರೀ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಿದ್ದು ಬರ್ರಾಗ ಊಟ ಮಾಡಿದೆ. ಯಾಕಂದ್ರೆ ಸಿದ್ದು ರೊಟ್ಟಿ, ಹಾಗಲ್ಕಾಯಿ ಪಲ್ಯ ಅವನೇನು ಇಷ್ಟಪಡ್ದಲ್ಲ. ಬೆಳಗ್ಗೆ ಚಪಾತಿ ಒಯ್ದಿರ್ತಾನಲ್ಲ, ಮಧ್ಯಾಹ್ನ ಬಂದು ಅನ್ನ ಸಾರು ಊಟ ಮಾಡ್ತಾನೆ. ಹೀಗಾಗಿ ಅವನಿಗೆ ಒಂದು ಸ್ವಲ್ಪ ಹಪ್ಪಳ ಅದು ಕರ್ದು ಕೊಟ್ರಾತು ಅಂತಂದು ಹೇಳಿ ನಾವು ಊಟ ಮಾಡಿ ನಾವಿಬ್ಬರು 1:30 ಅಷ್ಟೊತ್ತಿಗೆ ಊಟ ಮಾಡಿ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡಾತು ಅಂತಂದು ಹೇಳಿ ಮಾಡಾಕತ್ತಿದ್ದೆ ನೋಡಿರಿ. ಇನ್ನು ಅದ್ರ ಜೊತೆಗೆ ನಾನು ಮೀಶೋದಾಗ ಒಂದು ಆರ್ಡರ್ ಮಾಡಿದ್ದೆ. ಸೊ ಅದನ್ನು ಬಂತು. ಮತ್ತು ಕೆಲವೊಂದಿಷ್ಟು ಫ್ರೆಂಡ್ಸ್ ಕಾಲ್ ಬಂದವು. ಹೀಗಾಗಿ ಒಂದು ಸ್ವಲ್ಪ ವಿಡಿಯೋ ಡೀಟೇಲಾಗಿ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಬಟ್ ರಸಮ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ ಸಿಂಪಲ್ಲಾಗಿ. ಡೀಟೇಲಾಗಿ ಬೇಕಂದ್ರೆ ಮತ್ತೆ ಯಾವುದಾದ್ರೂ ಮುಂದಿನ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ನಾವು ಏನಾದರೂ ವಿಡಿಯೋ ಮಾಡ್ತಿರ್ತೀವಿ, ಬಟ್ ಕೆಲವೊಂದು ಸತಿ ಏನಾಗ್ತೈತೆ ಅಂದ್ರೆ ಇಂಪಾರ್ಟೆಂಟ್ ಕಾಲ್ಸ್ ಬರ್ತಾವೆ, ಮತ್ತು ಯಾರಾದರೂ ಬಂದರು ಅಂದ್ರೆ ಆ ಟೈಮ್ನಾಗ ವಿಡಿಯೋ ಮಾಡೋದು ಒಂದು ಸ್ವಲ್ಪ ಇದು ಆಗಿಬಿಡ್ತೈತಿ. ಸೊ ಹೀಗಾಗಿ ನಾವು ಮಾಡ್ತಿರೋ ಕೆಲಸನೂ ನಿಲ್ಸೋಕ್ಕಾಗಂಗಿಲ್ಲ, ಮತ್ತು ವಿಡಿಯೋ ಮಾಡೋಕ್ಕೂ ಆಗಲ್ಲ. ಬಂದವ್ರಿಗೆ ಮತ್ತು ಫೋನು ಮಾಡಿದವ್ರಿಗೆ ಎಲ್ಲರಿಗೂ ರಿಪ್ಲೈ ಮಾಡ್ಬೇಕಾಕತಿ, ಮಾತಾಡ್ಬೇಕಾಕತಿ. ಅಂಥ ಸಿಚುವೇಶನ್ ಬಂದಾಗ ಸ್ವಲ್ಪ ವ್ಲಾಗ್ ಹಿಂದೆ ಸ್ವಲ್ಪ ಮಾಡೋದು ನಂಗೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು ಇದಾಗ್ತೈತಿ. ಇನ್ನು ನಮ್ಮ ಸಿದ್ದು ಬಂದಮೇಲೆ ಊಟನೂ ಮಾಡಿದ. ಮತ್ತು ಇನ್ನು ಏನಾದರೂ ಸಣ್ಣ ಒಂದು ವಸ್ತು ನಾವು ಆರ್ಡರ್ ಮಾಡಿದರು ಅದನ್ನು ಅನ್ಬಾಕ್ಸಿಂಗ್ ಮಾಡೋದಂದ್ರೆ ನಮ್ಮ ಸಿದ್ದುನ ನೋಡಿರಿ. ಸೊ ನನಗೆ ಒಂದು ದೇವ್ರ ಮಂಟಪದ ಮುಂದೆ ಇಲ್ಲ ಹಾಲ್ನಾಗ ಒಂದು ಅಗರಬತ್ತಿ ಸ್ಟ್ಯಾಂಡ್ ಬೇಕಾಗಿತ್ತು. ನಾವು ಭಾಳ ದಿನದಿಂದ ನೋಡಕತ್ತಿದ್ದೆ ಇದನ್ನ ಮೀಶೋದಾಗ, ಚಲೋ ಅನಿಸಿತ್ತು. ಮತ್ತು ಹೀಗಾಗಿ ನಾನು ಗಣಪತಿ ಹಬ್ಬಕ್ಕೆ ಇರಲಿ ಅಂತಂದು ತೊಗೊಂಡಿದ್ದೆ. ಚಲೋ ಐತಿ. ಅದನ್ನು ಸಿದ್ದು ಅನ್ಬಾಕ್ಸಿಂಗ್ ಮಾಡಿದ್ದು ನೋಡಿರಿ. ಈ ರೀತಿ ಐತಿ ಬಾಕ್ಸು. ಸೊ ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಅಂತಂದ್ರೆ ಈ ಥರ ರೂಟೀನ್ ಇತ್ತು. ಮತ್ತು ಸಿಂಪಲ್ಲಾಗಿ ಒಂದು 5 ನಿಮಿಷದಾಗ ಟೊಮೆಟೊ ರಸಮ್ಮು ನಿಮ್ಮ ಜೊತೆಗೆ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡಿನಿ. ಸೊ ಅದನ್ನು ಒಂದು ಸತಿ ಟ್ರೈ ಮಾಡಿರಿ. ಅದ್ರ ಜೊತೆಗೆ ನೀವು ಬೇಳೆ ಹಾಕಿನೂ ಮಾಡ್ಬೋದು, ಮತ್ತು ಕೆಲವೊಬ್ರು ಕೊಬ್ಬರಿ ಹಾಕಿ ಮಾಡ್ತಾರೆ. ಸೊ ಸಿಂಪಲ್ಲಾಗಿ ಮಾಡೀನಿ. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.